ನಮಸ್ಕಾರ ಅಣ್ಣವ್ರು.
ನಮಸ್ಕಾರ ಸರ್.
ನಮ್ಮ ಹೆಸರು Mallikarjun Sulibhavi ಅಂತ ಹೇಳ್ರಿ.
ಯಾರು ಸರ್?
ಬ್ಯಾರಿಕ್ಸ್ ಅಗ್ರೋ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹ್ಞೂ ರೀ ಸರ್.
ನಿಮ್ಗೆ ಮೊದಲು ಹತ್ತಿಗೆ ರೆಕಮೆಂಡ್ ಮಾಡಿದ್ದಾರೆ ಎಲ್ಲ ಎಣ್ಣೆಗಳು.
ಹ್ಞೂ ಮಾಡಿರಿ ಸರ್.
ಈ ತೊಗರಿ ಒಂದಿತ್ತು, ತೊಗರಿಗೆ ಒಂದು ಹೇಳ್ರಿ ಅಂದಿದ್ಯಾ, ಹೇಳ್ರಿ ಅಂದ್ರಿ ನೀವು.
ಹಾಂ. ಹ್ಞೂ ಸರ್.
ತೊಗರಿಗೆ ನಾ ಹೇಳಿದೆ ಎರಡು ಸಲ ಸ್ಪ್ರೇ ಕೊಡಿಸಿದ್ದೆ. ಈಗ ನಾನು ನ್ಯೂಟ್ರಿಕ್ಲಿಕ್ ಕೊಟ್ಟೀನಿ ರೀ.
ಇದೇ ಕೊಟ್ಟಿರಿ ಸರ್. ಹಾಂ ಹ್ಞೂ ಸರ್.
ನ್ಯೂಟ್ರಿಕ್ಲಿಕ್ ಎಷ್ಟು ಎಕರೆ ಅದ ರೀ ತೊಗರಿ ರೀ?
ಈ ತೊಗರಿ ಆರು ಎಕರೆ ಐತ್ರಿ.
ಆರು ಎಕರೆ.
ಹ್ಞೂ.
ನಿಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ ಮೊದಲು.
ನಮ್ಮದು ಕೃಷ್ಣ ವಿಠ್ಠಲ್ ಸಿಂಗ್ ರಜಪೂತ್ ರೀ, ದುದ್ನಿಯವರು ಆಲ್ಮೇಲ್ದಾಗ ಬಂದು ದುಡಿಯಾಕದೇವು ರೀ.
ಹ್ಞೂ.
ಐದನೇ ವರ್ಷ ಚಾಲು ಐತಿ ಇಲ್ಲೇ ರೀ.
ಇಲ್ಲೇ ಐದನೇ ವರ್ಷ ಚಲೋ ಅದ ರೀ.
ಹ್ಞೂ ಹ್ಞೂ ರೀ.
ಹ್ಞೂ. ಈ ತೊಗರಿಗೆ ಮೊನ್ನೆ ನ್ಯೂಟ್ರಿಕ್ಲಿಕ್ ಕೊಡ್ದಿರಲ್ಲ, ಹೊಡೆದು ಎಷ್ಟು ದಿನ ಆಯ್ತು ರೀ?
ಹ್ಞೂ ರೀ. ಹೊಡ್ದು ಎಂಟು ಒಂಬತ್ತು ದಿನ ಆಯ್ತು ಸರ್.
ಎಂಟು ಒಂಬತ್ತು ದಿನ ಆಯ್ತು ರೀ.
ಹ್ಞೂ ರೀ.
ಹ್ಞೂ. ರಿಸಲ್ಟ್ ಏನು ಅನ್ಸಿದ್ರಿ ನಿಮಗೆ?
ಏ ಮನ್ಗಂಡ ಅನ್ಸತ್ತೆ, ಕೊಂಡಿ ಅದಾವೆ ರೀ ಎಲ್ಲ.
ಹ್ಞೂ.
ಇವು ಮನ್ಗಂಡು ಮತ್ತು ಒಡ್ದೈತೆ ರೀ. ಈ ಗುಗ್ಗರಿ ಎಲ್ಲ ಬಿಟ್ಟಾವ ನೋಡಿರಿ ಸರ್.
ಗುಗ್ಗರಿ ಅದು ಎಲ್ಲ ಬಿಟ್ಟದ. ಹ್ಞೂ
ಹ್ಞೂ ರೀ. ಹತ್ತಿನೂ ಚಲೋ ಬಂದೈತೆ ಸರ್. ಪೂರಾ ಮ್ಯಾಗಿನ ತಗ ಎಪ್ಪತ್ತು ಎಂಬತ್ತು ಕಾಯಿ ಪೂರಾ ಹಿಡ್ದಾವ್ ರೀ.
ಹ್ಞೂ.
ಹ್ಞೂ ರೀ.
ಹತ್ತಿಗೆಲ್ಲ ಮಾಡಿದ್ದು.
ಹ್ಞೂ ರೀ. ನಿಮ್ಮದೇ ಸರ್. ಈ ಸಲ ಯಾರಿಗೆ ಏನು ತೋರಿಸಿಲ್ಲ, ಏನೂ ಇಲ್ಲ ರೀ.
ಹ್ಞೂ.
ಹ್ಞೂ ರೀ.
ಈ ತೊಗರಿ ಹೆಂಗದ ರೀ?
ತೊಗರಿ ಏಕ್ ನಂಬರ್ ಸರ್. ಕೊಡ್ಲಿ ಕಡಿಬೇಕು ಅಂತಂತ ಪಿಂಡ್ ಅದಾವ ನೋಡಿ ಸರ್.
ತೋರಿಸ್ರಿ ಅದು ಬಡ್ಡಿ ತೋರಿಸ್ರಿ.
ಹಾಂ ನೋಡಿ ಸರ್, ಬಡ್ಡಿ ರೀ.
ಈ ಥರ ಅದ ಬಡ್ಡಿ.
ಈ ಥರ ಎಲ್ಲ ಹಿಂಗೆ ರೀ ಪೂರಾ.
ಹ್ಞೂ ಹ್ಞೂ.
ಹ್ಞೂ ರೀ.
ಗಿಡನೂ ಪೂರಾ ಎತ್ತರ, ನೀವು ಒಕ್ರ ಕಾಣಲ್ಲ.
ಯಾ ಪೂರಾ ನಾ ಒಳಗೆ ಹೋಗಿ ಕಾಣಂಗಿಲ್ಲ ಸರ್.
ಹ್ಞೂ.
ಹ್ಞೂ. ಮತ್ತು ನೀವು ಶೇಂಗಾ ಹೊಡಿಯ ಶೇಂಗಾ ಹೊಡ್ದೇನಿ ರೀ, ತೀರಾ ಹೊಡ್ದವ್ರಿ.
ಹಾಂ, ಮ್ಯಾಲೆ ಚೂಟ್ ಅಂದಿದೆ, ಚೂಟ್ರಿ.
ಹಾಂ, ಚೂಟೀನಿ ರೀ.
ಹ್ಞೂ.
ಹ್ಞೂ ರೀ.
ಚಲೋ ಆಗ್ಯದಲ್ಲ ರೀ?
ಏ ಏಕ್ ನಂಬರ್ ಸರ್.
ಹ್ಞೂ.
ಹ್ಞೂ
ಮುಂದಿನ ರೈತ್ರಿಗೆ ಏನು ಹೇಳ್ಬೇಕಂದ್ರಿ?
ರೀ. ಮುಂದಿನ ರೈತ್ರಿ ಇದು ಔಷಧ ಹೊಡಿ ಅಂತ ಹೇಳ್ತೀನಿ ಸರ್.
ಹ್ಞೂ.
ಇದು ಇದು ಏನಂತೀರಿ ಇದು?
ನ್ಯೂಟ್ರಿಕ್ಲಿಕ್.
ಹ್ಞೂ ರೀ.
ಹಾಂ, ನಿಮಗೆಲ್ಲ ಹೊಡಿಯೋದ್ರಿಂದ ಉಪಯೋಗ ಆಗ್ಯದಲ್ಲ ರೀ?
ಏ ಆಗೈತೆ ಸರ್. ಈ ಸಲ ಎರಡ ಕೈ ಮ್ಯಾಗ ತೊಗರಿ ಕಡ್ಯಾಕರಿ, ಇನ್ನೊಂದು ಕೈ ಹೊಡೆದು ಮುಗೀತು ರೀ.
ಹಾಂ.
ಹ್ಞೂ ರೀ. ನಿಮ್ದು ಔಷಧ.
ತೊಗರಿಗೆ ಈಗ ಎರಡು ಹೊಡ್ಕೊಂಡ್ರಿ, ಇನ್ನೊಂದು ಎರಡು ಹೊಡೆದ್ರೆ ಫುಲ್ ಕುಲ್ಲ ಕುಲ್ಲನೇ ಆಗ್ತದ.
ಹ್ಞೂ ರೀ. ಫುಲ್ ಕುಲ್ಲ ರೀ, ಮತ್ತೇನಿಲ್ಲ ನೋಡಿ ಸರ್.
ಹ್ಞೂ.
ಹ್ಞೂ ರೀ.
ನಿಮ್ಗೆ ಒಟ್ಟು ಚಲೋ ಅನ್ಸದಲ್ಲ ರೀ ನಾವು ಹೇಳಿದ್ದೆಲ್ಲ?
ಏ ಚಲೋ ಅನ್ಸೈತೆ ಸರ್. ಚಲೋ ಅನಿಸ್ತದೆ. ನಿಮ್ಗೆ ದಿನ ಫೋನ್ ಹಚ್ಚಿ ಕರೆಸ್ತೇವ್ರಿ ಸರ್.
ಹ್ಞೂ.
ಹ್ಞೂ ರೀ.
ಅದೇ ಗುರುವಾರಕ್ಕೊಮ್ಮೆ ಬಾ ಅಂದಿರಿ, ಗುರುವಾರಕ್ಕೊಮ್ಮೆ ಬಂದೀನಿ, ಎಲ್ಲ ನೋಡೀನಿ, ಹೋಗೀನಿ ರೀ.
ಹ್ಞೂ ರೀ. ಹ್ಞೂ ರೀ.
ನಮಗೆ ಮಾತ್ರ ರಿಸಲ್ಟ್ ಚಲೋ ಅನ್ಸ್ಯದ.
ಚಲೋ ಅನ್ಸೈತೆ.
ನಿಮ್ಮ ಅನಿಸಿಕೆ ನಮಗೆ ಕೇಳಬೇಕಲ್ಲ.
ಹ್ಞೂ, ಚಲೋ ಅನ್ಸೈತೆ ಸರ್. ಮೊನ್ನೆ ನೀವು ಬೆಂಗ್ಳೂರು ಮನುಷ್ಯರು ಬಂದ್ರು ಅದೇ ಚಲೋ ಅನ್ಸೈತೆ ಅಂತ ರೀ.
ಹ್ಞೂ.
ಹ್ಞೂ ರೀ.
ಸರ್ಗಳು ಬಂದಿದ್ರು ಮೊನ್ನೆ ರೀ.
ಸರ್ಗಳು ಬಂದಿದ್ರು.
ಹ್ಞೂ.
ಹ್ಞೂ ರೀ.
ನಿಮ್ಗೆ ಒಟ್ಟು ಬೇಷ್ ಅನ್ಸದಲ್ಲ ರೀ?
ಏ ಮನ್ಗಂಡು ಅನ್ಸೈತೆ ಚಲೋ.
ಇಳುವರಿ ನಮ್ಮ ಪ್ರಾಡಕ್ಟ್ ಹೊಡಿದ್ರಿಂದ ಇಳುವರಿ ಜಾಸ್ತಿ ಬರ್ತದೆ, ಕಡಿಮೆ ಬರ್ತದೆ ರೀ?
ಜಾಸ್ತಿ ಬರ್ತದೆ ಸರ್.
ಎಷ್ಟು ಜಾಸ್ತಿ ಬರ್ಬೋದು ರೀ?
ಈಗ ಅಂದಾಜು ಮತ್ತೊಂದು ಎಕ್ರೆಗೆ ಏನೋ ಒಂದು ಏಳೆಂಟು ಕಟ್ಟ ಹೆಚ್ಚಿಗೆ ಬರ್ಬೇಕು ರೀ.
ಹೆಚ್ಚಿಗೆ ಬರ್ತದೆ ಹೊಡ್ಕೊಂಡ್ರೆ.
ಹೆಚ್ಚಿಗೆ ಬರ್ತದೆ ಗ್ಯಾರಂಟಿ ಹೊಡ್ಕೊಂಡ್ರೆ. ಹ್ಞೂ ರೀ.
ಹಾಂ, ಅಷ್ಟು ನಿಮಗೆ ಪೆ ಫಿಕ್ಸ್ ಅನ್ಸ್ಯದ ರೀ.
ಏ ಫಿಕ್ಸ್ ಹಾಕ್ಸೇನಿ ಸರ್.
ಹ್ಞೂ.
ಹ್ಞೂ ರೀ.
ಈಗ ಗಿಡ ಒಡವಣಿಕೆ ಭಾಳ ಅದ.
ಒಡನ್ಕಿನೂ ಹಂಗೆ ಐತ್ರಿ, ಎತ್ತರಿಗೆ ಹಂಗೆ ಐತ್ರಿ, ಕಂಡಾಪ್ಟಿ ಹೊಡ್ದತ್ ಸರ್.
ಹ್ಞೂ.
ಹ್ಞೂ ರೀ.
ಒಂದೊಂದು ಬಡ್ಡಿ ಅಂತೂ ನಿಮಗೆ ಕೊಡ್ಲಿಲ್ಲ ಕಡ್ಯಂಗೆ ಆಗ್ಯದ.
ಯಾ ಕೊಡ್ಲಿಲ್ಲ ಕಡಿಬೇಕು ಸರ್. ನೋಡಿರಿ ಸರ್, ಬಡ್ಡಿ ಅಂತ ಹೋಗ್ಯಾವ.
ಹ್ಞೂ. ಈ ಥರ ಆಗ್ಯದ.
ಹ್ಞೂ ರೀ. ಪೂರಾ ಏಳು ಎಕರೆ ಹಿಂಗೈತೆ ನೋಡಿ ಸರ್.
ಏಳು ಎಕರೆ
ಹ್ಞೂ
ಒಳಗೆ ಆಯ್ಲಕ್ಕೂ ಬರಲ್ಲ, ನೋಡ್ಲಕ್ಕೂ ಬರಲ್ಲ.
ರೀ. ಏನು ಬರಲ್ಲ ಸರ್. ಪೂರಾ ಇದು ಆಗೈತಿ, ಎ ಸಿ ರೂಮ್ ಆದಂಗೆ ಆಗೈತಿ ನೋಡ್ರಿ.
ಹ್ಞೂ ಹ್ಞೂ.
ಅಲ್ಲಿ ಒಳಗೆ ಹೋಗಕ್ಕೆ ಹ್ಞೂ A C A C room ಆದಂಗೆ ಆಗೈತಿ ನೋಡಿ ಸರ್.
ಒಳಗೆ ಬಿಡಿಸ್ರಿ ಜರ.
ಅದು
ಹ್ಞೂ.
ನೋಡಿರಿ ಪೂರಾ ರೀ.
ಪೂರಾ ಹಂಗಾಗ್ಯದ. ಹ್ಞೂ. ಬರ್ರಿ ಹೊರಗೆ ಬರ್ರಿ.
ಹ್ಞೂ
ಎಲ್ಲ ನಿಮ್ಗೆ ಚಲೋ ಅನ್ಸದಲ್ಲ ರೀ?
ಚಲೋ ಅಂತೆ ಸರ್.
ಹಾಂ.
ಹ್ಞೂ ರೀ.
ಹಾಂ, ಮುಂದಿನ ರೈತ್ರಿಗಂತೂ ನೀವು ಎಲ್ಲ ತೊಗೊಂಡು ಹೊಡೀರಿ ಅಂತ ಹೇಳ್ತೀರಿ.
ಹೇಳೇವ್ರಿ.
ಹ್ಞೂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನೈನ್ ಸೆವೆನ್ ತ್ರೀ ಜೀರೋ ನೈನ್ ಫೈವ್ ಟೂ ಸಿಕ್ಸ್ ಸಿಕ್ಸ್ ತ್ರೀ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ನಮ್ಮ ಮಹಾರಾಷ್ಟ್ರ ಕಾರ್ಡ್ ಐತ್ರಿ, ಇಲ್ಲೇ ಐತಿ ಮೊಬೈಲ್.
ಸಿಕ್ಸ್ ತ್ರೀ. ಹ್ಞೂ, ಮೊಬೈಲ್ ನಿಂಬಲ್ಲೇ ಇರ್ತದೆ.
ಹ್ಞೂ.
ರೈತರು ನೀವು ಫೋನ್ ಹಚ್ತಾರೆ ರೀ.
ಹಚ್ಚಾರ ಸರ್, ಇಬ್ಬರು ಮೂರು ಮಂದಿ ನಿಮ್ಮ ನಂಬರ್ ಕೊಟ್ಟೇವೆ ಸರ್.
ಹ್ಞೂ.
ಹ್ಞೂ ರೀ.
ಹಚ್ತಾರೆ, ಅದಕ್ಕೆ ಹೇಳ್ರಿ.
ಹ್ಞೂ ರೀ.
ಹೇಳಿ ಕೇಶ್ ಎಲ್ಲರಿಗೆ ಉಪಯೋಗ ಕೊಡಿರಿ.
ಹ್ಞೂ ಸರ್.
ಜಾಸ್ತಿ ಇಳುವರಿ ಬರ್ಲತ್ತೇಳಿ ಗೊತ್ತಾಗ್ತದೆ ರೈತರಿಗೆಲ್ಲ.
ಆಯ್ತು ರೀ ಸರ್.
ಇಲ್ಲೆಲ್ಲ ಇಷ್ಟೆಲ್ಲ ಹಿಂಗೆ ಹಿಂಗೆ ಅದ.
ಹ್ಞೂ, ಪೂರಾ ಹಿಂಗೆ.
ಈ ಥರ ಇದೆ.
ಆ ದ್ರಾಕ್ಷಿ ತಕ ಕಾಣ್ತದ ನೋಡಿ ಸರ್ ಹಂಗೆ. ಆದ್ರೆ ಇದು ಭಾರಿ ಬ ಮನಸ್ಸಿನ ಬಿಡ್ರಿ, ನಾಟಲ್ ಕಿಟ್ಟ ಏನು ರೀ.
ನ್ಯೂಟ್ರಿಕ್ಲಿಕ್.
ಹ್ಞೂ, ಭಾರಿ ಐತ್ರಿ ಮತ್ತು.
ಹ್ಞೂ.